ಆಲೋಚನೆ ಮಲ್ತೊಂದುಲ್ಲ. ದಾಯೆಪಂಡ ಈತ್ನೆಟ್ಟ ಭಾರೀ ಪೊರ್ಲುಡು ತುಕಾರಾಮಣ್ಣೆ ಪೂರ ವಿಷಯ ಎಲ್ಲ ತುಳು ಅಪ್ಪೆನ ಬಗ್ಗೆ, ತುಳುನಾಡ್ದ ಬಗ್ಗೆ, ಬಿಸುತ ಬಗ್ಗೆ ಪಾತೆರಿಯರ್ ಬಂದುಲೆ. ಯಾನ್ ಜಲಸಕ್ಕಡ ಪಂಡೆ ಏನಾದ್ರು ಕಮ್ಮಿ ಒಂತೆ ತೆರಿದಿನಕ್ಲೆನ ಎದುರಾನ ಒಂತೊಂದು ಜೋರು ಯಾನ್ ಬಾರಿ ಜೋರು ಪಾತೆರ್ ಬೇಡ. ಇನಿ ಮೂಲು ತೂನಗ ತುಳುವರೆಂಕುಲು ತಂಡದ ಆ ಈತ್ನೆಟ್ಟ ಮುಪ್ಪತ್ತೈದು ವರ್ಷದ ನಡಪವನ್ ಪೋಯಿನಂಚಿನ ಹಿರಿಯರ್ ನಕಲು, ಕಿರಿಯರ್ ನಕಲು, ನನ್ನ ನಡಪವರಪ್ಪು ನಕಲು ಮಾತ ನಿಕಲು ಸೇರ್ದಾರು. ಮುಪ್ಪತ್ತೈದು ವರ್ಷದ ಒಂಜಿ ಕಾರ್ಯಕ್ರಮ ಮಲ್ತೊಂದು ತುಳುವೆರೆಂಕುಲು ತಂಡನ್ ಕಟೊಂದು ಬತ್ತದ ಇದು ಪೊರ್ಲಗಂಟು ಈತ್ ಜನನ ಸೇರವನ್ ಪಂಡ ಆತ ಸುಲಭದ ಕೆಲಸ ಅಂತೂ ಖಂಡಿತವಾದ್ಲ ಅತ್ತು ಬಂದು ಯಾನ ಪನ್ಪೆ ಬಂದುಲೆ. ನನ್ನ ಸುರುಟು ನಿಕಲು ಇಡೆ ಲೇಜಿನಕ್ ತುಳುವರೆಂಕುಲು ತಂಡದ ಅಧ್ಯಕ್ಷರಾಯಿನ ಅಕ್ಕೆರೆಗ್ ಅಂಚೆನೆ ಆಯ್ತಾ ಮಾತ ಪದಾಧಿಕಾರಿ ನಕ್ಲಿಗೆ ಸದಸ್ಯರ ನಕ್ಲಿಗೆ ಯಾನ ತರ ತಕ್ಕಾದ ಬೆರಿ ಬಗ್ಗಾದ ನಮಸ್ಕಾರ ಮಲ್ತೊಂದಲ್ಲೇ ಬಂದು. ಜೋರು ಬರ್ಸ ಬರೋನುಂಡು ಬೊಲ್ಲ ಒಂಜಿ ವಾರ ಶುರುವಾತಲಿತ್ತೆ ಇಡೀ ದಿನ ಬರ್ಸ ಅಲ್ಪ ಅಲ್ಪ ಮಾತಾ ಇಲ್ಲ ಬದುಕು ಪೂರಾ ಪೋನುಂಡು ನೀರಿಡ. ಆ ಸಮಯಡ್ ಯಾನ್ ಕೋಡೆ ಒಂಜಿ ಇಂಚೆನೆ ಪಾತೆರ್ನಾಗ ಪಂಡೇರು ಕಲಿಗಾಲ ಬಂದು ಖಂಡಿತವಾದ್ಲ ನಮ್ಮ ಪನ್ರೆ ಆಪುಜಿ. ಆಂಡ ಈ ಒಂಜಿ ತುಳು ಭಾಷೆನ ಒರ್ಪೊಡು ಬಂದು ಈ ಊರುಡ್ಲ ಬರ್ತದ ಮುಪ್ಪತ್ತೈದು ವರ್ಷಡು ಈ ಒಂಜಿ ಸಂಘನ್ ಕಟ್ಟೊಂದು ನಿಕಲು ಹೋರಾಟ ಕೊರ್ಪಿನಕ್ ನಿಕ್ಲೆಗ್ ಸಲಾಂ ಪನೋಡು. ಈ ಒಂಜಿ ಹೋರಾಟ ಇತ್ತೆ ಪಂಡ್ಯರಾಕ ಎಂಕ್ಲೆಗ್ ಒಂಜಿ ಜಾಗ ಬೋಡು ಕುಲ್ಲರೆ ಎಂಕ್ಲೆನ ರಡ್ನೆತ ಒಂಜಿ ನಮ್ಮ ಭಾಷೆನ ಆ ರಡ್ನೆ ಭಾಷೆ ಅದು ನಮ್ಮ ತೂವೊಡು ಈ ರಾಜ್ಯೋಡು ಬಂದು ಖಂಡಿತವಾದ್ಲ ಆಪುಡು. ಇನಿ ಜಲಜಕ್ಕ ದಾದ ಪಂತೆರು ತುಳು ನಮ್ಮ ತುಳುನಾಡು ದಿಂಚಿ ಬಂದಾಗ ನಮ್ಮ ತುಳುನಾಡನ್ನ ನಮ್ಮ ತುಳು ಅಪ್ಪನ ಮಣ್ಣು ಬಂದು ಲೆಪ್ಪುವ. ನಮ್ಮ ದೇಶ ತೂಪ ನಮ್ಮ ಅಪ್ಪೆ ಭಾರತ ಮಾತೆ ಪನ್ಪ. ಅಂಚೆನೆ ಒಂಜಿ ಕಾಲ ಇತ್ತಣಿಗೆ ತೊಟ್ಟಿಲ ತೂಕುನ ಕೈ ದೇಶನ ಆಳರ ಸಾಧ್ಯ ಉಂಡಾ ಬಂದು. ಆಂಡ ಇನಿ ಬಂದುಲೆ ನಮ್ಮ ಪೂರಾ ರಂಗಡ್ಲ ಮಹಿಳೆ ಏತೊಂಜಿ ಮಲ್ಲ ಪುದರ್ ಸಾಧನೆ ಮಲ್ದಲ್ ಪಂದು ನಮ್ಮ ತೂಪ. ಅಂಚೆನೆ ಇದು ಮಲ್ಲ ಒಂಜಿ ಸಂಸ್ಥೆಗ್ ತುಳುವರೆಂಕುಲು ಒಂಜಿ ಸಂಘಟನೆಗ್ ಎಂಕಲ ಜಲಜಕ್ಕನ ಅಧ್ಯಕ್ಷ ಮಲ್ದಿನ ನಿಕ್ಲ ಮನಸ್ಸುಗ್ ಯಾನ ನಮಸ್ಕಾರ ಮಲ್ತೊಂದು ಖಂಡಿತವಾದ್ಲ ಈ ಜಲಜಕ್ಕನ ಅವಧಿಡ್ ಇದು ಖಂಡಿತವಾದ್ಲ ಆಪುಡು ಪಂದ್ ಯಾನ ಪಂಡ್ರೆ ಇಚ್ಛೆ ಪಡ್ಪೆ. ದಯಪಂಡ ಅರೆಡ ಒಂಜಿ ಚಲನ ಆತ್ಮವಿಶ್ವಾಸ ಎಲ್ಲ ಉಂಡು. ಒಂಜಿ ಪೊಂಜವು ಏಪ ಎಂಕ್ ಆವಡೇ ಪಂದ್ ಚಲಟ್ ಪೋಪಲ ನಿಕ್ಲಂಚಿನ ಅಣ್ಣನಕ್ಲೇನ್ ಪತ್ತೊಂದು ಎದುರು ಪೋಪಲ ಖಂಡಿತವಾದ್ಲ ಈ ಕೆಲಸ ಮಲ್ಪರೆ ಸಾಧ್ಯ ಉಂಟು.
ಅಣ್ಣೆ ಬನ್ನಗ ಪಂಡೇರು ನಮ್ಮ ಜೋಕುಲೆಗೆ ನಮ್ಮ ಕಲ್ಪ ಓಡು ಬಂದು. ಸತ್ಯವಾದ ನಮ್ಮ ಜೋಕುಲೆಗೆ ಇನಿ ನಮ್ಮ ಕಲ್ಪವನ್ನ ಕಮ್ಮಿ ಆತನ ಹೆಚ್ಚಾತನ ಬಂದು ಗೊತ್ತಾಪುಚಿ. ಒರಿ ಕವಿ ಪಂತೆಗೆ ಏಳು ಸಾಗರ ನೂರು ಮಂದಿರ ದೈವ ಸಾಸಿರವಿದ್ದರೆ, ಗಂಗೆ ಇದ್ದರೆ, ತುಂಗೆ ಇದ್ದರೆ, ಘನ ಪರಂಪರೆ ಇದ್ದರೆ ಏನು ಸಾರ್ಥಕ, ನನ್ನ ಮನೆಯ ಮಕ್ಕಳೇ ಮಲಗಿ ನಿದ್ರಿಸುತ್ತಿದ್ದರೆ ಬಂದ.